Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಬೆಳಗ್ಗೆ ಅಂದರೆ ತುಂಬ ಬೆಳಗ್ಗೆ ಅಲ್ಲ, ಇವಾಗ ಟೈಮ್ ಬಂದು ಕರೆಕ್ಟಾಗಿ 10:30. ಇವಾಗ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತು ಎದ್ದಿದ್ದು ಲೇಟು, ಭಾನುವಾರ ಅಲ್ವಾ, ಹಾಗಾಗಿ 9 ಗಂಟೆಗೆ ಎದ್ವಿ. ಎದ್ದಿದ ತಕ್ಷಣವೇ ಫಸ್ಟು ಕಸ ಗುಡಿಸಿ ನೆಲ ಒರೆಸಿ ಅಡುಗೆ ಮನೆಲ್ಲ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಹಾಗೆ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಇವತ್ತು ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಏನೂ ಮಾಡೋಕ್ಕೆ ಹೋಗಲಿಲ್ಲ, ಲೈಟಾಗಿ ಬ್ರೆಡ್ ಇದ್ವು, ಹಾಗಾಗಿ ಬ್ರೆಡ್ ಟೋಸ್ಟ್ನ ಮಾಡ್ಕೊಂಡ್ವಿ ಅಷ್ಟೇ. ಯಾಕಂದರೆ ಇವತ್ತು ಸ್ವಲ್ಪ ಬೇರೆ ಪ್ಲ್ಯಾನ್ಸ್ಗಳಿದ್ದಾವೆ, ಸ್ವಿಮ್ಮಿಂಗಿಗೆ ಕರ್ಕೊಂಡು ಹೋಗಬೇಕು ನನ್ನ ಮಗನ, ಅದಕ್ಕೋಸ್ಕರ ಇವಾಗೇನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೆ ಹೋಗಲಿಲ್ಲ, ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನನ್ನ ಮಗನ ಸ್ವಿಮ್ಮಿಂಗಿಗೆ ಕರ್ಕೊಂಡು ಹೋಗ್ತಿದ್ದೀವಿ. ಹೇಗಿದ್ರು ಸಮ್ಮರ್ ಅಲ್ವಾ, ಇನ್ನೇ ಲಾಸ್ಟ್ ಒನ್ ಟೈಮ್ ಏನೋ ಕರ್ಕೊಂಡು ಹೋಗಿದ್ವಿ ಅಷ್ಟೇ. ಇವಾಗ ಕರ್ಕೊಂಡು ಹೋಗ್ತಿದ್ದೀವಿ. ಲಾಸ್ಟ್ ವೀಕ್ ಕರ್ಕೊಂಡು ಹೋಗಿದ್ವಿ, ಅದಕ್ಕೆ ಇವಾಗಲೂ ಕರ್ಕೊಂಡು ಹೋದರೆ ಸ್ವಲ್ಪ ಪ್ರಾಕ್ಟೀಸ್ ಆದಂಗೆ ಆಗುತ್ತೆ, ನಿಧಾನ ಕಲ್ತ್ಕೊತಾನೆ ಅಂತ ಹೇಳ್ಬಿಟ್ಟು ಇವಾಗ ಕರ್ಕೊಂಡು ಹೋಗ್ತಿದ್ದೀವಿ. ಹಸ್ಬೆಂಡ್ಗೂ ಹೇಗಿದ್ರು ರಜೆ ಇದೆ, ಪ್ಲಸ್ ಸಮ್ಮರು. ಈ ಸಮ್ಮರಲ್ಲಿ ನೀರಲ್ಲಿ ಆಡಿದ್ರೆ ಏನು ನೆಗಡಿ, ಶೀತ ಕೆಮ್ಮು ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತ. ಅವನಿಗೂ ಬೋರ್ ಆಗುತ್ತಲ್ವ, ಅವನಿಗೆ ನೀರಲ್ಲಿ ಆಟ ಆಡೋದು ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಕಲ್ತ್ಕೊಳ್ಳಿ, ಇವಾಗಲಿಂದ ಸ್ವಲ್ಪ ಟ್ರೈನಿಂಗ್ ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ಹೊರಟಿದ್ದೀವಿ. ಮನೆ ಕೆಲಸ ಎಲ್ಲ ಮುಗಿಸಿ ಹೊರಟಿದ್ದೀವಿ. ಹಾಗೆ ವ್ಲಾಗ್ನು ಸಹ ಮಾಡ್ತೀನಿ, ಬನ್ನಿ. ಇವಾಗ ನನ್ನ ಹಸ್ಬೆಂಡು ಸ್ವಿಮ್ಮಿಂಗ್ನ ಹೇಗೆ ಮಾಡೋದು ಅಂತ ಅವ್ರು ಹೇಳ್ಕೊಡ್ತಿದ್ದಾರೆ. ಫಸ್ಟ್ ಟೈಮ್ ಹೋದಾಗ ಸ್ವಲ್ಪ ಹೆದ್ರ್ಕೊಂಬಿಟ್ಟಿದ್ದೆ, ಇವಾಗ ಸೆಕೆಂಡ್ ಟೈಮ್ ಸ್ವಲ್ಪ ಆಡ್ತಿದ್ದಾನೆ. ಅಲ್ಲಿ ಅಪ್ಪ ಮಗ ಆಡ್ತಿದ್ದಾರೆ, ನಾನು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ ಅವರಿಬ್ರು ನೋಡಿಕೊಂಡು. ಅಲ್ಲಿಂದ ಮನೆಗೆ ಬರ್ತಾ ಹಾಗೇನೆ ಲಿವರು ಸಹ ತೊಗೊಂಬಂದ್ವಿ. ಏನು ಮಾಡಿರಲ್ವಲ್ಲ ಬೆಳಗ್ಗೆ ಬ್ರೇಕ್ಫಾಸ್ಟ್, ಅದಕ್ಕೋಸ್ಕರ ಬರ್ತಾ ಒಂದವೆ ಲಿವರು ಮತ್ತು ಫಿಶ್ ಬೇಕು ಅಂತ ಹೇಳ್ದ ನನ್ನ ಮಗ, ಅದಕ್ಕೋಸ್ಕರ ಫಿಶ್ನು ಸಹ ತೊಗೊಂಡು ಬಂದ್ವಿ. ಫಿಶ್ನ ಬಂದ್ಬಿಟ್ಟು ತವಾ ಫ್ರೈ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ರೈಸ್ಗೆ ಇಟ್ಬಿಟ್ಟೆ. ರೈಸ್ ಹಾಕೋಷ್ಟರಲ್ಲಿ ಎಲ್ಲ ಫಸ್ಟು ರೈಸ್ನ ಮಾಡ್ಕೊತಿದ್ದೀನಿ, ಯಾಕಂದರೆ ರೈಸು ಸ್ವಲ್ಪ ತಣ್ಣಗಾದರೆ ಚೆನ್ನಾಗಿರುತ್ತೆ ಗ್ರೇವಿ ಜೊತೆಗೆ. ಅದಕ್ಕೋಸ್ಕರ ನಾನು ಇವತ್ತು ಮಾಡ್ತಿರೋದು ಲಿವರ್ ಪೆಪ್ಪರ್ ಫ್ರೈ. ಇದಂತೂ ಅನ್ನಕ್ಕೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ಆಲ್ರೆಡಿ ಇದು ರೆಸಿಪಿ ಶೇರ್ ಮಾಡಿರೋದ್ರಿಂದ ನಾನು ಇಲ್ಲಿ ರೆಸಿಪಿನ ಏನು ಶೇರ್ ಮಾಡೋಕೆ ಹೋಗ್ತಿಲ್ಲ. ಇದು ವಿತಿನ್ 20 ಮಿನಿಟ್ಸಲ್ಲೇ ಆಗಿಬಿಡುತ್ತೆ, ಈಸಿಯಾಗಿ ಮಾಡ್ಕೊಬೋದು. ಏನು ರುಬ್ಬೋ ಮಸಾಲೆ ಎಲ್ಲ ರುಬ್ಬೋ ಅವಶ್ಯಕತೆಯೇ ಇಲ್ಲ.
ಏನಾದರೂ ಎಮರ್ಜೆನ್ಸಿಗೆ ಮಾಡ್ಕೋಬೇಕು ಅಂದರೆ ಇದೊಂಥರ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ತೀನಿ. ಇವಾಗ ನಾನು ಅನ್ನಕ್ಕೆ ಇಟ್ಟಿದ್ನಲ್ಲ, ಈ ಸೈಡು ಲಿವರ್ ಫ್ರೈಯು ಸಹ ಮಾಡ್ಕೊತಿದ್ದೀನಿ. ಹಾಗೆಯೇ ಮಸಾಲೆದೆಲ್ಲ ರಾ ಸ್ಮೆಲ್ಲೆಲ್ಲ ಹೋಗಬೇಕಲ್ಲ, ಅದಕ್ಕೆ ಒಂದೊಂದೇ ಮಸಾಲೆ ಪೌಡರ್ಸ್ನ ಹಾಕೊಂಬಿಟ್ಟು ರಾ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊತಿದ್ದೀನಿ. ಸ್ವಲ್ಪ ಬೇಗ ಬೇಗನೆ ಮಾಡ್ಕೊತಿದ್ದೀನಿ, ಯಾಕಂದರೆ ಹೊಟ್ಟೆ ತುಂಬಾ ಹಶ್ವಾಗ್ಬಿಟ್ಟಿತ್ತು. ಬೆಳಗ್ಗೆ ಬರೀ ಎರಡು ಸ್ಲೈಸ್ ಬ್ರೆಡ್ ಪೀಸ್ನ ತಿನ್ಕೊಂಡು ಹೋಗಿದ್ದಿದ್ದಷ್ಟೇ. ಬ್ರೆಡ್ ಟೋಸ್ಟ್ನ ಮಾಡಿಕೊಂಡು ಬೆಳಗ್ಗೆ ಬೇಗ ಸಡನ್ ಪ್ಲ್ಯಾನ್ ಆಯಿತು ಸ್ವಿಮ್ಮಿಂಗ್ ಹೋಗೋಣ ಅಂತ. ಸರಿ ಆಯಿತು ಅಂದ್ಬಿಟ್ಟು ಇನ್ನೇನು ಹೋಗಿ ಬರೋಣ, ಸಂಡೇ ಅಲ್ವಾ, ಲೇಟಾಗಿ ಬೇರೆ ಎದ್ದಿದ್ವಿ, ಒಂದು ಗ್ಲಾಸ್ ಕಾಫಿನೂ ಸಹ ಕುಡ್ತಿದ್ವಿ. ಇನ್ನೇನು ಬ್ರೆಡ್ ಟೋಸ್ಟ್ ಮಾಡ್ತು ಅಂದರೆ ಆಗುತ್ತೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಬ್ರೆಡ್ ಟೋಸ್ಟ್ನ ತಿನ್ಕೊಂಡು ಹೋಗಿದ್ವಿ. ಅಲ್ಲಿ ಸ್ವಿಮ್ಮಿಂಗ್ ಆಡಿದ್ರಿಂದ ಅಪ್ಪಂಗೂ ಮತ್ತು ನನ್ನ ಮಗಂಗೂ ಇಬ್ರಿಗೂ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು, ಅಪ್ಪ ಮಗಂಗೆ. ಅದಕ್ಕೋಸ್ಕರ ಬಂದಿದ್ದ ತಕ್ಷಣವೇ ಡ್ರೆಸ್ ಚೇಂಜ್ ಮಾಡಿಕೊಂಡು ಇವಾಗ ಅಡುಗೆನ ಮಾಡ್ತಾಯಿದ್ದೀನಿ. ಅಡುಗೆ ಮಾಡ್ತಾ ಮಾಡ್ತಾನೆ ಹಾಗೇ ಇವಾಗ ಲಿವರ್ ಪೆಪ್ಪರ್ ಫ್ರೈನ ಲಿವರ್ನ ಬೇಯೋಕ್ಕೆ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ಈ ಸೈಡು ಫಿಶ್ನು ಸಹ ಮ್ಯಾರಿನೇಟ್ ಮಾಡ್ಕೊಂಬಿಡೋಣ, ಸಂಜೆಗಾಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಕಲಿಸ್ತಿದ್ದೀನಿ. ಫಸ್ಟು ನಾನು ಲಿವರ್ ಫ್ರೈಯಲ್ಲಿ ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ಲಿವರ್ ಫ್ರೈನ ಮಾಡ್ತಿದ್ದೀನಿ. ಸಂಜೆ ಊಟಕ್ಕೆ ನೆಂಚಿಕೆಗೆ ಅಂತ ಹೇಳ್ಬಿಟ್ಟು ಸೈಡ್ ಡಿಶ್ಗೆ ಅಂದ್ಬಿಟ್ಟು ಫಿಶ್ ತವಾ ಫ್ರೈನ ಮಾಡ್ತಿದ್ದೀನಿ. ನನ್ನ ಮಗ ಯಾಕೋ ಈ ನಡುವೆ ಜಾಸ್ತಿ ಫಿಶ್ನ ಕೇಳ್ತಿದ್ದಾನೆ, ಅದಕ್ಕೋಸ್ಕರ ಅವನಿಗೋಸ್ಕರ ಅಂತಲೇ ಫಿಶ್ನ ತೊಗೊಂಬಂದಿದ್ದು. ಇವಾಗ ಫಿಶ್ ತವಾ ಫ್ರೈನೂ ಅಷ್ಟೇ ನೀಟಾಗಿ ಕಲಿಸ್ಬಿಟ್ಟು ಮ್ಯಾರಿನೇಷನ್ ಆಗೋಕ್ಕೆ ಮತ್ತು ಸಂಜೆಗೆ ಹಾಕೊಂತು ಅಂದರೆ ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿರುತ್ತೆ. ಈ ಸೈಡು ಅಷ್ಟೇ liver pepper fry almost ready ಆಗಿತ್ತು, 80% ಅಷ್ಟು, ಇನ್ನು 20% ಕುಕ್ ಆಗಬೇಕಿತ್ತು ಅಷ್ಟೇ. ಟೇಸ್ಟ್ ಅಂತೂ ಸಖತ್ ಅಂದರೆ ಸಖತ್ತಾಗಿ ಬರುತ್ತೆ, ಒಂದು ಸಲ ಟ್ರೈ ಮಾಡಿ. ಇವಾಗ ನೋಡಿ ಕಂಪ್ಲೀಟಾಗಿ ಲಿವರ್ ಪೆಪ್ಪರ್ ಫ್ರೈ ರೆಡಿ ಆಯಿತು. ಇವಾಗ ಫ್ಲೇಮ್ನ ಆಫ್ ಮಾಡಿದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ಅಂತ. ಆಗಿದ ತಕ್ಷಣವೇ ನನ್ನ ಹಸ್ಬೆಂಡಿಗೆ ಫಸ್ಟ್ ಹಾಕ್ಕೊಟ್ಟೆ, ಪಾಪ ಅವ್ರಿಗೆ ತುಂಬ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು, ಅದಕ್ಕೋಸ್ಕರ.
ನಾನು ವಿಡಿಯೋನ ನೈಟ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಎಲ್ಲ ಆಯಿತು. ಊಟ ಬಂದ್ಬಿಟ್ಟು ರೈಸು, ಲಿವರ್ ಫ್ರೈ ಮತ್ತು ಫಿಶ್ ತವಾ ಫ್ರೈ, ಲಿವರ್ ಫ್ರೈ. ಹಾಗೆ ಈ ವಿಡಿಯೋದಲ್ಲಿ ನಾನು ಊರಲ್ಲಿ ಮೀನು ಹುಳಿನ ಮಾಡಿದ್ದೆ, ಅದು ಯಾವ ರೀತಿ ಮಾಡೋದು ಅಂತ ರೆಸಿಪಿನ ಜಾಯಿನ್ ಮಾಡ್ತೀನಿ, ಹಾಗೆ ನೋಡ್ಕೊಬನ್ನಿ.
ಇಲ್ಲಿ ಫಿಶ್ ತವಾ ಫ್ರೈ ನಾನು ಊರಿಗೆ ಹೋದಾಗ ನಮ್ಮ ಮಾವ ಫಿಶ್ನ ತೊಗೊಂಬಂದು ಕೊಟ್ಟಿದ್ದರು. ನಮ್ಮ ಮಾವಂಗೆ ನಾನು ಮಾಡೋ ಫಿಶ್ ತವಾ ಫ್ರೈ ತುಂಬ ಇಷ್ಟ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಹಾಗೆ ಈ ಸೈಡು ಸಾಂಬಾರು ಸಹ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ ನೋಡಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೊಂಡಿದ್ದೆ. ಅದೇ ಜಾರ್ಗೆ ಒಂದೆರಡು ಈರುಳ್ಳಿ, ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಇಂಚು ಆಗೋಷ್ಟು ಶುಂಠಿ ಇಷ್ಟನ್ನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ ನಾನು. ಇದನ್ನು ಜಾಸ್ತಿ ನೀರು ಹಾಕೋಕೆ ಹೋಗ್ಬಾರ್ದು, ಯಾಕಂದರೆ ಈರುಳ್ಳಿಲೇ ನೀರು ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ನಾನೇನು ನೀರು ಹಾಕ್ಕೊಂಡಿಲ್ಲ. ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇವಾಗ ಅದೇ ಮಿಕ್ಸಿ ಜಾರ್ಗೆ ಕಡಲೆ, ಚಕ್ಕೆ, ಲವಂಗ, ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡು ಬರಬೇಕು. ಇವಾಗ ನೋಡಿ ನಾನು ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊತಿದ್ದೀನಿ, ತಿರ್ಗಾ ಬೇರೆ ಮಿಕ್ಸಿ ಜಾರ್ಗೆ ಏನಕ್ಕೆ ಅಂತ ಹೇಳ್ಬಿಟ್ಟು. ಇವಾಗ ಅದಕ್ಕೇ ಒಂದು 3ರಿಂದ 4 ಟೊಮೊಟೊನ ತೊಗೊಂಡಿದ್ದೀನಿ. ಇದು ಸಣ್ಣ ಸಣ್ಣ ಟೊಮೊಟೊ, ಅದಕ್ಕೋಸ್ಕರ ಒಂದು 4 ಟೊಮೊಟೊನ ತೊಗೊಂಡಿದ್ದೀನಿ. ದಪ್ಪದಾದರೆ 2 ತೊಗೊಂಡ್ರೆ ನಡೆಯುತ್ತೆ. ಮೀನು ಸಾಂಬಾರು ಅಂದರೆ ಹುಣಸೆ ಹುಳಿ ಇರಲೇಬೇಕು, ಹಾಗಾಗಿ ಸ್ವಲ್ಪ ಹುಣಸೆ ಹಣ್ಣನ್ನು ಸಹ ಹಾಕ್ಕೊಂಡು ರುಬ್ಬಿದ್ದೀನಿ.
ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡು ಬರಬೇಕು ಫುಲ್ ನೈಸಾಗಿ. ಅದು ರುಬ್ಬಿದಾದಮೇಲೆ ಲಾಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊಂಬಂತು ಅಂದರೆ ಮಸಾಲ ರೆಡಿ ಆಯಿತು. ಅದನ್ನು ಸಹ ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ಮೀನು ಸಾಂಬಾರಿಗೆ ಒಗ್ಗರಣೆನ ಮಾಡ್ತಾಯಿದ್ದೀನಿ. ನೋಡಿ, ಮೀನೆಲ್ಲ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನಿದ್ರು ಸಾಂಬಾರು ಮಾಡಬೇಕು. ಇಲ್ಲಿ ನಾನು ಬರೀ ಮೀನು ತಲೆನ ಬಳಸ್ಬಿಟ್ಟು ಸಾಂಬಾರನ್ನ ಮಾಡ್ತಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ಫಿಶ್ ಫ್ರೈನ ಮಾಡ್ತಿದ್ದೀವಿ. ಆಲ್ಮೋಸ್ಟ್ ಒಂದು 3 kg ಏನೋ ಫಿಶ್ ತೊಗೊಂಬಂದಿದ್ರು, ಒಂದು 8-9 ತಲೆ ಬಂದಿತ್ತು. ಅದಕ್ಕೋಸ್ಕರ ಫಿಶ್ ತಲೆನ ಸಾಂಬಾರು ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಫಿಶ್ ತವಾ ಫ್ರೈ ಅಷ್ಟೇ ಸಖತ್ತಾಗಿ ಬರುತ್ತೆ ನೋಡಿ. ಇಷ್ಟು ಮೀನು ಮಾತ್ರನೇ ಮೀನು ಹುಳಿನ ಮಾಡ್ತಿರೋದು. ಅದಕ್ಕೆ ನಾನು ಮಸಾಲೆನ ಸ್ವಲ್ಪ ರುಬ್ಕೊಂಡಿದ್ದೀನಿ ಅಷ್ಟೇ. ಫಿಶ್ ತವಾ ಫ್ರೈ ಮಾಡೋದ್ರಿಂದ ಇದು ಬೇಯಿಸ್ತಾ ಬೇಯಿಸ್ತಾನೆ ಖಾಲಿ ಆಗಿಬಿಡುತ್ತೆ ನಮ್ಮ ಮನೇಲಿ. ನಾನು ಮಾಡೋದು ತುಂಬ ಇಷ್ಟಪಟ್ಟು ತಿಂತಾರೆ, ಅದಕ್ಕೋಸ್ಕರ. ಇವಾಗ ಫಿಶ್ ತವಾ ಫ್ರೈದೆಲ್ಲ ಕಲಸಿದಾದ್ಮೇಲೆ ಇವಾಗ ಮೀನು ಹುಳಿಗೆ ಒಗ್ಗರಣೆನ ಹಾಕ್ತಿದ್ದೀನಿ. ಇವಾಗ ಒಂದು ದಪ್ಪ ತಳ ಇರುವಂಥ ಪಾತ್ರೆಗೆ ಎಣ್ಣೆ ಬಿಟ್ಬಿಟ್ಟು ರುಬ್ಕೊಂಡಿದ್ವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟು, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು, ಆ ರೀತಿ ಫ್ರೈ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗೇ ಮಸಾಲೆ ಎಲ್ಲ ಫ್ರೈ ಮಾಡ್ತಿರ್ತೀವಲ್ಲ, ಹಾಗೇ ಫ್ರೈ ಆಗಿಬಿಡುತ್ತೆ. ಇವಾಗ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ. ಈ ಟೈಮಲ್ಲಿ ನಾನು ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಹಾಕ್ಕೊಂಡು ಅರಿಶಿನ ಜೊತೆಯೂ ಸಹ ಫ್ರೈ ಮಾಡ್ಕೊತಿದ್ದೀನಿ. ಆಮೇಲೆ ಅರಿಶಿನ ಹಾಕೋಕ್ಕಾಗಲ್ಲ, ಅದಕ್ಕೋಸ್ಕರ ಇವಾಗಲೇ ಅರಿಶಿನ ಹಾಕ್ಬಿಟ್ಟು ಈ ರೀತಿ ಅರಿಶಿನ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋದ್ರಿಂದ ಯಾವುದು ಕೆಟ್ಟ ಸ್ಮೆಲ್ ಬರಲ್ಲ, ಅದಕ್ಕೋಸ್ಕರ ಹಾಕ್ಕೊಳ್ಳೋದು. ಇವಾಗ ರುಬ್ಬಿದ್ನಲ್ಲ ಮಸಾಲ, ಅದನ್ನು ಹಾಕ್ಕೊಂಡು ಒಂದು ನಿಮಿಷ ಹುರ್ಕೊತಿದ್ದೀನಿ. ಈ ರೀತಿ ಹುರ್ಕೊಳ್ಳೋದ್ರಿಂದ ನಾವು ಮಸಾಲ ಹಾಗೆ ರುಬ್ಕೊಂಬಂದಿದ್ವಲ್ಲ, ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ, ಅದಕ್ಕೋಸ್ಕರ ಈ ರೀತಿ ಹುರ್ಕೊಳ್ಳೋದು. ಒಂದು ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಇವಾಗ ನಾನು ಸಾಂಬಾರು ಪೌಡರ್ನ ಹಾಕ್ಕೊತಿದ್ದೀನಿ. ಒಂದು 2 ಸ್ಪೂನ್ ಆಗೋಷ್ಟು, ಅಂದರೆ ದೊಡ್ಡ ಸ್ಪೂನಲ್ಲಿ 2 ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡರ್ನ ಹಾಕ್ಕೊಂಡು ಅದನ್ನು ಸಹ ಹುರ್ಕೊತಿದ್ದೀನಿ. ಇದ್ರ ರೆಸಿಪಿನೂ, ಸಾಂಬಾರು ಪೌಡರ್ ರೆಸಿಪಿನೂ ಸಹ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಅದನ್ನು ಹಾಕ್ಕೊಂಡು ಒಂದು ನಿಮಿಷ ಹುರ್ಕೊಂಡಿದ್ದಾದಮೇಲೆ ಇವಾಗ ನಮಗೆ ನೀರು ಎಷ್ಟು ಬೇಕೋ, ನಮಗೆ ಸಾಂಬಾರು ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀರು ಹಾಕ್ಕೊಂಡು ಹೆಚ್ಚಿಸ್ಕೋಬೇಕು. ನೀರು ಹಾಕ್ಕೊಂಡು ಇವಾಗ ಒಂಚೂರು ಗಂಟು ಇಲ್ದಲೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಸಾಂಬಾರು ಮೀನು ಹುಳಿ ಅಂದರೆ ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದ್ರೇ ಮೀನು ಹುಳಿ ಟೇಸ್ಟ್ ಬರೋದು. ಇವಾಗ ನನಗೆ ಸ್ವಲ್ಪ ಖಾರ ಕಡಿಮೆ ಅನಿಸ್ತು, ಹಾಗಾಗಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಈ ಸೈಡು ಹುಣಸೆ ಹುಳಿನೂ ಸಹ ಕಲಿಸ್ಕೊತಿದ್ದೀನಿ. ಮೇಯ್ನು ಮೀನು ಸಾಂಬಾರಿಗೆ ಬರೋದೇ ಹುಣಸೆ ಹುಳಿ, ಉಪ್ಪು, ಹುಳಿ, ಖಾರ. ಅದರಲ್ಲಿ ಹುಣಸೆ ಹುಳಿ ಇಲ್ಲ ಅಂದರೆ ಇದು ಮಾಡಿ ಟೇಸ್ಟ್ ಅನ್ಸೋದೇ ಇಲ್ಲ. ಇವಾಗ ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಿರ್ಬೇಕಾದ್ರೆ ನಾನು ಹುಣಸೆ ಹಣ್ಣಿನ ರಸನ ಹಾಕ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ತೀನಿ. ಅದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಕುದಿಸಿದ್ರೇ ಸಾಂಬಾರು ಟೇಸ್ಟ್ ಬರೋದು, ಇಲ್ಲಾಂದರೆ ಸಾಂಬಾರು ಟೇಸ್ಟ್ ಬರೋಲ್ಲ. ಇವಾಗ ಚೆನ್ನಾಗಿ ಕುದೀತಿದೆ, ಸಾಂಬಾರ್ದೆಲ್ಲ ರಾ ಸ್ಮೆಲ್ಲೆಲ್ಲ ಹೋಗಿದೆ, ಹಸಿ ಸ್ಮೆಲ್ಲೆಲ್ಲ. ಇವಾಗ ಮೀನನ್ನ ಹಾಕ್ಕೊಂಡು ಒಂದು 5 ನಿಮಿಷ ಕುದಿಸಿದ್ರೆ ಸಾಕು. ಜಾಸ್ತಿ ಹೊತ್ತು ಕುದ್ಸೋಕೆ ಹೋಗ್ಬೇಡಿ, ಚಿಕನ್ ಸಾಂಬಾರು ಮಟನ್ ಸಾಂಬಾರು ಥರ, ಯಾಕಂದರೆ ಇದು ಕದ್ಲೋಗ್ಬಿಡುತ್ತೆ, ತಿನ್ನೋಕ್ಕೆ ಅಷ್ಟು ಟೇಸ್ಟ್ ಅನಿಸಲ್ಲ. ಇದು ಒಂದು 5 ನಿಮಿಷಕ್ಕೆಲ್ಲ ನೀಟಾಗಿ ಬೆಂದಿರುತ್ತೆ ಮೀನೆಲ್ಲ, ಏನು ಹಸಸಿ ಅನಿಸಲ್ಲ, ನೀಟಾಗಿ ಬೆಂದ್ಕೊಂಡಿರುತ್ತೆ. ಇವಾಗ ಮೀನೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದ್ಸಲಿ ಇವಾಗ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಬೇಯಿಸ್ತಾ ಇದ್ದೀನಿ. ಇವಾಗ ನೋಡಿ, ಆಲ್ಮೋಸ್ಟ್ ಬೆಂದಿದೆ.
ಇವಾಗ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಇಡ್ತು ಅಂದರೆ ಸಾಕು, ಅದಕ್ಕೆ ಮೀನಿಗೆ ಉಪ್ಪು, ಹುಳಿ, ಖಾರ ಎಲ್ಲ ನೀಟಾಗಿ ಇಟ್ಕೊಳ್ಳುತ್ತೆ. ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಒಂದು ಸಲ ಟ್ರೈ ಮಾಡಿ. ಇವತ್ತಂತೂ ಫುಲ್ ಸುತ್ತಾಟ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ಸ್ವಿಮ್ಮಿಂಗ್ ಹೋಗಿದ್ವಿ. ಸ್ವಿಮ್ಮಿಂಗಿಂದ ಬರ್ತಾ ಹಾಗೇ ಲಿವರ್ ತೊಗೊಂಬಂದು ತುಂಬ ದಿನವೇ ಆಗೋಗಿತ್ತು, ನನಗಿಷ್ಟ. ಹಾಗಾಗಿ ಲಿವರ್ನ ತೊಗೊಂಬಂದು ಲಿವರ್ ಫ್ರೈ ಮಾಡಿ ಊಟ ಮಾಡೋಷ್ಟರಲ್ಲೇ 3 ಗಂಟೆ ಆಗೋಯ್ತು. ಸ್ವಿಮ್ಮಿಂಗಿಂದ ಬರೋದೇ ಲೇಟ್ ಆಗೋಗಿತ್ತು. ಹಾಗೆ ಮಂತ್ಲಿ ಗ್ರೋಸರಿನೂ ಸಹ ತೊಗೋಬೇಕಿತ್ತು. ಲಾಸ್ಟ್ ಮಂತ್ ತೊಗೊಂಡಿರಲಿಲ್ಲ, ಯಾಕಂದರೆ ನಾನೇ ಸರಿಗೆ ಮನೇಲಿ ಇರಲಿಲ್ವಲ್ಲ, ಆಲ್ಮೋಸ್ಟ್ 20 ಡೇಸ್ ಇರಲಿಲ್ಲ ಮನೇಲಿ. ಹಾಗಾಗಿ ಗ್ರೋಸರಿ ಏನು ತೊಗೊಂಡಿರಲಿಲ್ಲ. ಪ್ರೀವಿಯಸ್ ಮಂತ್ ಏನು ತೊಗೊಂಡಿದ್ನೋ ಅದೇ ಆಯಿತು. ಅದಕ್ಕೋಸ್ಕರ ಇವತ್ತು ಗ್ರೋಸರಿ, ಹಸ್ಬೆಂಡಿಗೆ ರಜೆ ಇದ್ದಿದ್ದರಿಂದ ಗ್ರೋಸರಿ ಮತ್ತು ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು, ಫ್ರೂಟ್ಸ್ ಎಲ್ಲ ತೊಗೊಂಬಂದ್ವಿ. ಮತ್ತು ಒಂದು ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು, ಅಲ್ಲೆಲ್ಲ ಹೋಗ್ಬಿಟ್ಟು ಇವತ್ತು ಪರ್ಸ್ನಲ್ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಇವಾಗ ಫುಲ್ಲು ಊಟನೂ ಸಹ ಆಯಿತು. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.